Sir, I beg to move for leave to introduce the bill to regulate the employment of persons in certain establishments for certain periods before and after a parent to provide paternity and paternal benefits and certain other benefits. Thank you. Employees Welfare Authority to confer the right on every employee to disconnect from work-related telephone calls and emails beyond working hours and on holidays, <coughs> and right to refuse to answer calls and emails outside of work hours for all matters connected thereafter incidental. Therefore, it's a right to disconnect. Thank you.
ಲೋಕಸಭೆ ಹಾಗೆ ರಾಜ್ಯಸಭೆಗಳ ಚಳಿಗಾಲದ ಅಧಿವೇಶನ ಕಳೆದ ಸೋಮವಾರದಿಂದ ಶುರುವಾಗಿದ್ದು, ಈಗಾಗಲೇ ಉಭಯ ಸದನಗಳಲ್ಲಿ ಕೆಲವು ಮಸೂದೆಗಳನ್ನು ಅಂಗೀಕಾರ ಕೂಡ ಮಾಡಲಾಗಿದೆ. ಲೋಕಸಭೆಯಲ್ಲಿ ಖಾಸಗಿ ಮಸೂದೆಯನ್ನ ಮಂಡನೆ ಮಾಡೋದಕ್ಕೆ ಅವಕಾಶ ಇದ್ದು, ಮೊನ್ನೆ ಶುಕ್ರವಾರ ಕೆಲವು ಖಾಸಗಿ ಮಸೂದೆಗಳು ಕೂಡ ಮಂಡನೆಯಾಗಿದ್ದು, ಕೆಲವು ಅಂಗೀಕಾರ ಆಗಿವೆ. ಇದರಲ್ಲಿ ಈಗ ಹೆಚ್ಚು ಸೌಂಡ್ ಮಾಡ್ತಾ ಇರೋದು ಉದ್ಯೋಗಸ್ಥರು, ಅದರಲ್ಲೂ ಹೆಚ್ಚಾಗಿ ಕಾರ್ಪೊರೇಟ್ ವಲಯದ ಉದ್ಯೋಗಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಡೋ ಮಸೂದೆ ಮಂಡನೆ ಮಾಡಲಾಗಿದೆ. ಇದನ್ನ ಎನ್ಸಿಪಿಯ ಸಂಸದೆ Supriya Sule ಅವರು ಮಂಡಿಸಿದ್ದಾರೆ. ಲೋಕಸಭೆಯಲ್ಲಿ ಮಂಡಿಸಿರೋ ಈ ಮಸೂದೆ ಹೆಸರು ಸಂಪರ್ಕ ಕಡಿತಗೊಳಿಸುವ ಹಕ್ಕು ಮಸೂದೆ 2025. ಇದು ಸದ್ಯ ಮಂಡಿಸಲಾಗಿದೆ ಅಷ್ಟೇ. ಇದನ್ನ ಸಂಸತ್ತು ಅಂಗೀಕಾರ ಮಾಡಬೇಕಾಗಿದೆ. ಎಲ್ಲ ಪ್ರಕ್ರಿಯೆ ಮುಗಿದು ಕಾನೂನಾಗಿ ಜಾರಿಗೆ ಬಂದ್ರೆ ಕಾರ್ಪೊರೇಟ್ ವಲಯದ ಉದ್ಯೋಗಿಗಳಿಗೆ ಬಂಪರ್ ಸಿಕ್ಕಿದ ಹಾಗಾಗತ್ತೆ. ಈ ಮಸೂದೆಯಲ್ಲಿ ಇರೋದೇನಂದ್ರೆ, ಕೆಲಸ ಮಾಡೋ ವೃತ್ತಿಪರರಿಗೆ ಕಚೇರಿ ಟೈಮ್ ನಂತರ ಕೆಲಸಕ್ಕೆ ಸಂಬಂಧಪಟ್ಟ ಕರೆಗಳು ಅಥವಾ ಇಮೇಲ್ಗಳನ್ನ ನಿರಾಕರಿಸೋ ಹಕ್ಕು ಇದೆ ಅನ್ನೋದು. ಇದರ ಅರ್ಥ, ಕೆಲಸದ ಅವಧಿ ಮುಗಿದ ಮೇಲೆ ಇನ್ನೂ ಹೆಚ್ಚು ಕೆಲಸ ಮಾಡುವಂತೆ ಮುಖ್ಯಸ್ಥರು ಕರೆ ಮಾಡೋದು ಅಥವಾ ಇಮೇಲ್ ಕಳುಹಿಸಿ ಒತ್ತಡ ಹಾಕೋ ಹಾಗಿರೋದಿಲ್ಲ. ಇನ್ ಕೇಸ್ ಹಾಗೆ ಮಾಡಿದ್ರೆ ಅದನ್ನ ನಿರಾಕರಿಸೋ ಹಕ್ಕು ಉದ್ಯೋಗಿಗಳಿಗೆ ಇದೆ ಅನ್ನೋದು ಇದರ ಅರ್ಥ. ಇನ್ನು ವೃತ್ತಿಪರ ಹಾಗೆ ವೈಯಕ್ತಿಕ ಜೀವನದ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳೋದು ಮುಖ್ಯವಾಗಿರೋ ಹಿನ್ನೆಲೆಯಲ್ಲಿ ಇಂಥದ್ದೊಂದು ಕಾನೂನಿನ ಅಗತ್ಯ ಇದೆ ಅಂತ Supriya Sule ಅವರು ಲೋಕಸಭೆಯಲ್ಲಿ ತಿಳಿಸಿದ್ದಾರೆ. ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಕೆಲಸ ಮಾಡುವಂತಹ ಹೆಚ್ಚಿನ ಜನ ಮನೆಯಿಂದಾನೇ ಕೆಲಸ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಆದರೆ ತಮ್ಮ ಬಾಸ್ನ ಕರೆಗಳಿಗೆ ಉತ್ತರ ಕೊಡೋದಕ್ಕೆ ಫೇಲ್ಯೂರ್ ಆದರೆ ವಜಾಗೊಳಿಸೋ ಬೆದರಿಕೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಇದು ವೃತ್ತಿಪರ ಹಾಗೆ ವೈಯಕ್ತಿಕ ಜೀವನದ ನಡುವೆ ಸಮತೋಲನದ ಕೊರತೆಯನ್ನ ಕ್ರಿಯೇಟ್ ಮಾಡುತ್ತೆ. ಇದು ಕೆಲಸ ಮಾತ್ರ ಅಲ್ಲ, ಆರೋಗ್ಯದ ಮೇಲೂ ಕೂಡ ಪರಿಣಾಮ ಉಂಟಾಗುತ್ತೆ ಅನ್ನೋದು ಇದರ ಹಿಂದಿರೋ ಉದ್ದೇಶ. ಸೊ ಲೋಕಸಭೆಯಲ್ಲಿ ಪರಿಚಯ ಮಾಡಿರೋ ಈ ಮಸೂದೆಯನ್ನ ಉದ್ಯೋಗಿಗಳಿಗೆ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗ್ತಾ ಇದೆ. ಇದೇನಾದರೂ ಕಾನೂನಾಗಿ ಜಾರಿಯಾದರೆ ಉದ್ಯೋಗಿಗಳು ಕೆಲಸದ ಅವಧಿ ಮುಗಿದ ಮೇಲೂ ಹೆಚ್ಚುವರಿ ಕೆಲಸ ಮಾಡೋದನ್ನ ನಿರಾಕರಿಸೋ ಹಕ್ಕನ್ನ ಪಡೆದುಕೊಳ್ತಾರೆ. ಹಾಗೆ ಮಹಿಳಾ ಉದ್ಯೋಗಿಗಳ ಹಕ್ಕುಗಳನ್ನು ತಿಳಿಸೋ ಎರಡು ಪ್ರಮುಖ ಮಸೂದೆಗಳನ್ನು ಕೂಡ ಮಂಡಿಸಲಾಯಿತು. ಈ ಮಸೂದೆಗಳನ್ನು ಕಾಂಗ್ರೆಸ್ ಸಂಸದೆ ಕಡಿಯಂ ಕಾವ್ಯ ಮಂಡಿಸಿದ್ರು. ಮುಟ್ಟಿನ ಪ್ರಯೋಜನಗಳ ಮಸೂದೆ 2024 ಮುಟ್ಟಿನ ಸಮಯದಲ್ಲಿ ಮಹಿಳೆಯರಿಗೆ ವಿಶೇಷ ಪ್ರಯೋಜನಗಳನ್ನು ಒದಗಿಸುತ್ತೆ, ಹಾಗೆ ಪಾವತಿಸಿದ ಮುಟ್ಟಿನ ರಜೆಯನ್ನು ಕೂಡ ಒದಗಿಸುತ್ತೆ.
Srimati Supriya Sule, item number 213.
Sir, I beg to move for leave to introduce the bill to regulate the employment of persons in certain establishments for certain periods before and after a parent to provide paternity and paternal benefits and certain other benefits. Thank you.
प्रश्न है कि विधेयक को पुनर्स्थापित करने की अनुमति प्रदान की जाए। जो सदस्य इस पक्ष में हाँ कहें, जो सदस्य विरोध में ना कहें, मेरे विचार में निर्णय हाँ वालों के पक्ष में, हाँ वालों के पक्ष में अनुमति प्रदान की जाती है। माननीय सदस्य विधेयक पुनर्स्थापित करें।
Sir, I introduce the bill. Thank you.
Item number 214.
Sir, I beg to move to leave to introduce a bill to establish Employees Welfare Authority to confer the right on every employee to disconnect from work-related telephone calls and emails beyond working hours and on holidays, <coughs> and right to refuse to answer calls and emails outside of work hours for all matters connected thereafter incidental. Therefore, it's a right to disconnect. Thank you.
प्रश्न है कि विधेयक को पुनर्स्थापित करने की अनुमति प्रदान की जाए। जो सदस्य इसके पक्ष में हाँ कहें, जो सदस्य विरोध में ना कहें, मेरे विचार में निर्णय हाँ वालों के पक्ष में, हाँ वालों के पक्ष में हुआ, अनुमति प्रदान की जाती है। माननीय सदस्य अब विधेयक पुनर्स्थापित करें।
Sir, I introduce the bill. Thank you.
Item number 215.
Sir, I beg to move to leave to introduce the bill to amend the Code of Social Security Amendment Bill to 2025. Thank you, sir.
प्रश्न ये कि विधेयक को पुनर्स्थापित करने की अनुमति प्रदान की जाए। जो सदस्य इसके पक्ष में हाँ कहें, जो सदस्य विरोध में ना कहें, मेरे विचार में निर्णय हाँ वालों के पक्ष में, हाँ वालों के पक्ष में अनुमति प्रदान की जाती है। माननीय सदस्य अब विधेयक पुनर्स्थापित करें।
Sir, I introduce the bill. Thank you.